ಎಲ್ಲರಿಗೂ ನಮಸ್ಕಾರ. ನಮ್ಮ ಕಥಾಪರಂಪರೆ youtube ಚಾನೆಲ್ಗೆ ಸ್ವಾಗತ. ಕಾರ್ತಿಕ ಮಾಸ ಮಹಿಮೆ 4ನೆಯ ಅಧ್ಯಾಯದ ಕತೆ ಮತ್ಸ್ಯಾವತಾರ. ಒಮ್ಮೆ ಸತ್ಯಯುಗದಲ್ಲಿ ಲೋಕದಲ್ಲಿ ಧರ್ಮ ಕುಂದಿತು. ಶಂಕಾಸುರ ಎಂಬ ದೈತ್ಯನು ವೇದಗಳನ್ನು ಕಸಿದುಕೊಂಡು ಸಮುದ್ರದ ಆಳದಲ್ಲಿ ಅಡಗಿಸಿದನು. ದೇವತೆಗಳು, ಯಜ್ಞಗಳು ಮತ್ತು ಮನುಷ್ಯರು ವೇದವಿಲ್ಲದೆ ಅಜ್ಞಾನದಲ್ಲಿ ಮುಳುಗಿದರು. ಆಗ ಭಗವಾನ್ ಮಹಾವಿಷ್ಣುವು ಲೋಕದ ಹಿತಕ್ಕಾಗಿ ಮತ್ಸ್ಯಾವತಾರವನ್ನು ತಾಳಿದರು. ವಿಂಧ್ಯ ಪರ್ವತದ ಸಮೀಪದಲ್ಲಿ ಕಶ್ಯಪ ಮಹರ್ಷಿಗಳು ತಮ್ಮ ಕಮಂಡಲದ ನೀರಿನಲ್ಲಿ ಆ ಮೀನಿನ ಮರಿಯನ್ನು ಕಂಡರು. ಅದು ನಿಧಾನವಾಗಿ ಬೆಳೆಯತೊಡಗಿತು. ಮೊದಲು ಕಮಂಡಲಕ್ಕೆ ಸರಿಯಾಗಿರದಷ್ಟು ದೊಡ್ಡದಾಯಿತು. ನಂತರ ಕಶ್ಯಪರು ಅದನ್ನು ಒಂದು ತೊರೆಯಲ್ಲಿ ಬಿಟ್ಟರು. ಆದರೆ ಅದು ತೊರೆಯನ್ನು ಮೀರಿ ಬೆಳೆಯಿತು. ನಂತರ ಸರೋವರದಲ್ಲಿಟ್ಟರೂ ಸರೋವರವನ್ನು ತುಂಬಿಸಿತು. ಕೊನೆಯಲ್ಲಿ ಅದನ್ನು ಸಮುದ್ರದಲ್ಲಿ ಬಿಡಬೇಕಾಯಿತು. ಅಲ್ಲಿ ಆ ಮೀನು ತನ್ನ ನಿಜ ಸ್ವರೂಪವನ್ನು ತೋರಿಸಿತು. ಅದು ಯಾರೂ ಅಲ್ಲ, ಸ್ವಯಂ ಶ್ರೀ ಮಹಾವಿಷ್ಣುವೇ. ಅವರು ಶಂಕಾಸುರನನ್ನು ಸಂಹರಿಸಿ ವೇದಗಳನ್ನು ಪುನಃ ಪಡೆಯುವಂತೆ ಋಷಿಗಳಿಗೆ ಆಜ್ಞಾಪಿಸಿದರು. ಋಷಿಗಳು ಪರಮಾತ್ಮನ ಆದೇಶದಂತೆ ಸಮುದ್ರದೊಳಗೆ ಹೋಗಿ ವೇದಗಳನ್ನು ಕಂಡುಹಿಡಿದು ತಂದರು. ಬ್ರಹ್ಮದೇವರು, ಎಲ್ಲ ದೇವತೆಗಳು, ಋಷಿಗಳು ಎಲ್ಲರೂ ಸಂತೋಷದಿಂದ ಅಶ್ವಮೇಧ ಯಜ್ಞವನ್ನು ನೆರವೇರಿಸಿದರು. ದೇವತೆಗಳು ಸಂತುಷ್ಟರಾಗಿ ಭಗವಂತನನ್ನು ಪ್ರಾರ್ಥಿಸಿದರು. ಭಗವಾನ್, ನಿಮ್ಮ ಅನುಗ್ರಹದಿಂದಲೇ ವೇದಗಳು ನಮ್ಮ ಬಳಿ ಮರಳಿ ಬಂದವು. ಪಾಪಗಳಿಂದ ಮುಕ್ತಿಗೊಳ್ಳುವ ಪುಣ್ಯವನ್ನು ನೀಡುವಂತಹ ಒಂದು ಪವಿತ್ರ ಕಾಲವನ್ನು ಲೋಕಕ್ಕೆ ಅನುಗ್ರಹಿಸಿ ಎಂದು ಕೇಳಿದರು. ಆಗ ಶ್ರೀಹರಿಯು ಮಂದಹಾಸ ಬೀರುತ್ತಾ, ದೇವತೆಗಳೇ, ನಿಮ್ಮ ಪ್ರಾರ್ಥನೆ ನನಗೆ ಸಮ್ಮತವಾಗಿದೆ. ಈ ಪ್ರಯಾಗ ಕ್ಷೇತ್ರವು ಅಂದರೆ ಗಂಗಾ ಯಮುನಾ ಸಂಗಮ ತೀರ್ಥರಾಜವೆನಿಸಲಿ. ಇಲ್ಲಿನ ಸ್ನಾನ, ದಾನ, ವ್ರತ, ಯಜ್ಞಗಳು ಅನಂತ ಪುಣ್ಯ ಫಲವನ್ನು ನೀಡುವವು. ಕಾರ್ತಿಕ ಮಾಸದಲ್ಲಿ ಇಲ್ಲಿ ಮಾಡಿದ ಸ್ನಾನ ಮತ್ತು ಸೇವೆ ಪಾಪಹರವಾಗಿದ್ದು ಇಹಲೋಕದಲ್ಲಿ ಸುಖ ಮತ್ತು ಪರಲೋಕದಲ್ಲಿ ಮೋಕ್ಷವನ್ನು ನೀಡುತ್ತದೆ ಎಂದು ಹೇಳಿದರು. ನಂತರ ಭಗವಂತನು ಮುನಿಗಳಿಗೆ, ಋಷಿಗಳೇ, ನಾನು ಎಲ್ಲ ಕಾಲಗಳಲ್ಲಿಯೂ ಈ ಬದರಿ ಕ್ಷೇತ್ರದಲ್ಲಿ ವಾಸಿಸುತ್ತೇನೆ. ಇತರ ಕ್ಷೇತ್ರಗಳಲ್ಲಿ 100 ವರ್ಷ ತಪಸ್ಸು ಮಾಡಿದುದರ ಫಲ ಇಲ್ಲಿ ಒಂದು ದಿನ ಮಾಡಿದ ತಪಸ್ಸಿನಿಂದ ದೊರೆಯುತ್ತದೆ. ಈ ತೀರ್ಥದ ದರ್ಶನದಿಂದಲೇ ಎಲ್ಲ ಪಾಪಗಳು ನಾಶವಾಗುತ್ತವೆ. ನನ್ನ ಭಕ್ತರು ಇಲ್ಲಿ ಬಂದು ಸ್ನಾನ ಮಾಡಿದರೆ ಅವರು ಮೋಕ್ಷವನ್ನು ಹೊಂದುತ್ತಾರೆ ಎಂದು ಹೇಳಿದರು.
ಹೀಗೆ ಹೇಳಿ ಭಗವಾನ್ ಶ್ರೀಹರಿಯು ಋಷಿಗಳನ್ನು ಆಶೀರ್ವದಿಸಿ ಬ್ರಹ್ಮನೊಡನೆ ಅಂತರ್ಧಾನ ಹೊಂದಿದರು. ಆ ಸಮಯದಲ್ಲಿ ನಾರದ ಮಹರ್ಷಿಯು ಈ ಕಥೆಯನ್ನು ವಿವರಿಸಿ ಹೇಳಿದರು. ಯಾರು ಈ ಕಥೆಯನ್ನು ಶ್ರದ್ಧೆಯಿಂದ ಕೇಳುತ್ತಾರೋ ಅವರಿಗೆ ಮಹಾಪುಣ್ಯ ಲಭಿಸುತ್ತದೆ. ಅವರ ಜೀವನದಲ್ಲಿನ ಎಲ್ಲ ಪಾಪಗಳು ನಿವಾರಣೆಯಾಗುತ್ತವೆ. ಇದರಿಂದ ಕಾರ್ತಿಕ ಮಾಸ ಮಹಿಮೆಯ 4ನೇ ಅಧ್ಯಾಯ ಮುಗಿಯುತ್ತದೆ. ಪ್ರಿಯ ವೀಕ್ಷಕರೇ, ಈಗಾಗಲೇ ನಮ್ಮ ಚಾನೆಲ್ನಲ್ಲಿ ಕಾರ್ತಿಕ ಮಾಸದ ಪುರಾಣಗಳು ಹಾಗೂ 4 ಅಧ್ಯಾಯಗಳು ಲಭ್ಯವಿದೆ. 27 ಅಧ್ಯಾಯಗಳು ಮತ್ತು ಇನ್ನೂ ಹಲವಾರು ಪೌರಾಣಿಕ ಕಥೆಗಳನ್ನು ಕೇಳುವ ಆಸಕ್ತಿ ನಿಮ್ಮಲ್ಲಿದೆ ಎಂದು ಭಾವಿಸುತ್ತೇನೆ. ನಿಮ್ಮ ಪ್ರೋತ್ಸಾಹ ನಮಗೆ ಬಹಳ ಮುಖ್ಯ. ಲೈಕ್, ಕಮೆಂಟ್, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.